ಮಠದ ತುಂಬೆಲ್ಲ ನೆಮ್ಮದಿಯ ಪ್ರಶಾಂತತೆ, ಸತ್ಯ ಮತ್ತು ಪೌರಾಣಿಕ ಗುಪ್ತಗಾಮಿನಿಯ ಜುಳು ಜುಳು ನೀನಾದ, ಭಕ್ತರಿಂದ ಭಕ್ತರಿಗಾಗಿಯೇ ಇರುವ ಏಕೈಕ ಮಠ ಸುಕ್ಷೇತ್ರ ಶ್ರೀ ಸಿದ್ದಪ್ಪಜ್ಜನವರ ತಪೋಭೂಮಿ ಸಿದ್ದರಕೊಳ್ಳ ಮಠದ ಸತ್ಯತೆ ಅನನ್ಯ. ಹೌದು, ಈ ಸುಂದರ ಪ್ರಶಾಂತತೆಯ ತಪೋಭೂಮಿ ಕಂಡು ಬಂದದ್ದು ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಐತಿಹಾಸಿಕ ಪ್ರಸಿದ್ಧ ಶ್ರೀ ಸಿದ್ದನಕೊಳ್ಳದ ಸುಕ್ಷೇತ್ರ ಶ್ರೀ ಸಿದ್ದಪ್ಪಜ್ಜನ ತಪೋಭೂಮಿಯಲ್ಲಿ. ಸಿದ್ದನಕೊಳ್ಳ ಮಠ ಹಾಗೂ ಸಿದ್ದರ ಬೆಟ್ಟವೆಂದೇ ಪ್ರಸಿದ್ಧ ಹೊಂದಿರುವ ಈ ಮಠದಲ್ಲಿ ಹಲವು ಪೌರಾಣಿಕ ಪ್ರಸಿದ್ಧತೆಗೆ ಹೆಸರುವಾಸಿಯಾಗಿದೆ. ಮಠದ ವಿಶೇಷತೆ, ಮಠ ನಡೆದು ಬಂದ ಹಾದಿ, ಪ್ರಮುಖವಾಗಿ ವರ್ಷಪೂರ್ತಿ ಹರಿಯುವ ಪವಿತ್ರ ಗುಪ್ತಗಂಗೆಯ ಪಾವಿತ್ರತೆಯ ಬಗ್ಗೆ ಮಠದ ಗುರುಗಳಾದ ಶ್ರೀ ಶಿವಕುಮಾರ ಸ್ವಾಮೀಜಿಗಳ ನುಡಿಗಳಿಂದಲೇ ಕೇಳೋಣ ಬನ್ನಿ.
ನಮಸ್ಕಾರ ವೀಕ್ಷಕರೇ, ಇಂದು ನಾವು ಬಾಗಲಕೋಟೆ ಜಿಲ್ಲಾ ಹುನಗುಂದ ತಾಲೂಕು ಸಿದ್ದನಕೊಳ ಮಠದ ಕ್ಷೇತ್ರಕ್ಕೆ ಇವತ್ತು ಬಂದಿದ್ದೀವಿ, ಅಜ್ಜವರ ಕ್ಷೇತ್ರಕ್ಕೆ. ಈ ಪುಣ್ಯಕ್ಷೇತ್ರದಲ್ಲಿ ಯಾವ ರೀತಿ ಕಾರ್ಯಕ್ರಮಗಳು ಜರುಗ್ತಾ ಇದ್ದಾವೆ, ಇದ್ರ ಬಗ್ಗೆ ನಾವು ಇಲ್ಲಿ ನಮ್ಮ ಮ ಗುರೂಜಿಗಳಾದಂಥ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಗಳಿದ್ದಾರೆ, ಅವ್ರನ್ನ ನಾವು ಕೇಳೋಣ ಬನ್ನಿ ದಯವಿಟ್ಟು. ಗುರುಗಳೇ, ಇದ್ರ ಬಗ್ಗೆ ನೀವೇನು ಹೇಳಕ್ಕೆ ಮಠದ ಬಗ್ಗೆ?
ಹಾಂ, ನಮಸ್ಕಾರ ಎಲ್ಲ ವೀಕ್ಷಕರಿಗೆ. ಇದು ಸಿದ್ದನಕೊಳ್ಳ ದಾಸೋಹ ಹಾಗೂ ಕಲಾಪೋಷಕ ಮಠ ಅಂತ ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿಗೆ ಬರುತ್ತೆ. ಇದು ಇದು ರಾಷ್ಟ್ರಕೂಟರ ಕಾಲದಿಂದ ಇರುವಂಥ ಒಂದು ಮಠ, ಸುಮಾರು ಸಾವಿರಾರು ವರ್ಷ ಇತಿಹಾಸದ ಮಠ. ಸಿದ್ಧಿ ಪುರುಷರ ತಾಣ ಇದು. ವಿಶ್ರಾಂತಿ ಧಾಮ ಅಂತಿದ್ರು ಹಿಂದಿನ ಕಾಲದಲ್ಲಿ. ಸಿದ್ಧರ ಮಠ ಅಂತಲೇ ಹೆಸರು ಇನ್ನೊಂದು. ಈ ಮಠ ನಮ್ಮ ಸಿದ್ದಪ್ಪಾಜಿ ಅವರು ನಮ್ಮ ಕಾಸ ಅಜ್ಜವರು. ಇದು ಇನ್ನೊಂದು ವಿಶೇಷ ಅಂದರೆ ಗೃಹಸ್ಥ ಮಠ ಇದು, ಸನ್ಯಾಸಿ ಮಠ ಅಲ್ಲ. ಇದು ನಮ್ಮ ನಾಲ್ಕನೇ ತಲೆಮಾರು ಇವಾಗ, ಫೋರ್ತ್ ಜನ್ರೇಷನ್. ಹೀಗಾಗಿ ಇದು ದಾಸೋಹ ಇಪ್ಪತ್ನಾಲ್ಕು ಗಂಟೆನೇ ಇರುತ್ತೆ ಇಲ್ಲಿ ದಾಸೋಹ. ಅದು ಈಗಾಗಲೇ ಅರವತ್ತನೇ ವರ್ಷ ಇದು ದಾಸೋಹ ನಮ್ಮದು. ಅದರ ಜೊತೆಗೆ ಕಲಾ ಪೋಷಕ ಮಾಡೋಂಥ ಮಠ, ಅಂದರೆ ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಗಾಯಕರನ್ನಾಗಿ ಮಾಡಿದಂಥ ಮಠ ಇದು. ಹಾಗೆ ಕಲ್ಯಾಣ್ ಕುಮಾರ್ ಅವ್ರನ್ನ ಹೀರೋ ಮಾಡಿದಂಥ ಮಠ. ಸಾಕಷ್ಟು ಜನ ಸಿನಿಮಾ ರಂಗಕ್ಕೂ ಆಮೇಲೆ ರಂಗಭೂಮಿಗೆ ಕಲಾವಿದರನ್ನ ಬೆಳೆಸಿ ಪೂರೈಸಿದಂಥ ಮಠ ಯಾವುದಾದ್ರೂ ಇದ್ದರೆ ಅದು ಸಿದ್ದನಕೊಳ್ಳ ಮಠ. ಹೀಗಾಗಿ ಪ್ರತಿ ವರ್ಷ ಜನವರಿ ಹದಿನಾಲ್ಕು ಇಲ್ಲಿ ಜನವರಿ ಹದಿನಾಲ್ಕಕ್ಕೆ ನಮ್ಮದು ಇಲ್ಲಿ ಜಾತ್ರಾ ಮಹೋತ್ಸವ ಇರ್ತೈತಿ. ಅಲ್ಲಿ ಅನೇಕ ಜನ ಬೆಂಗಳೂರವ್ರು ಕೂಡ ಬರ್ತಾರೆ ಇಲ್ಲಿ. ಇಲ್ಲಿ ನಮ್ಮ ಡಾಕ್ಟರ್ ರಾಜು ಆರ್ ಎಸ್ ಅಂತೇಳಿ ಒಬ್ಬರು ಸನಾತನ ಧರ್ಮದ ಒಂದು I T cell chief ಇದ್ದಾರೆ ಅವರು ಇಡೀ ಇಂಡಿಯಾಕ್ಕೆ. ಅವರು ಪ್ರತಿ ವರ್ಷ ಹೆಲಿಕಾಪ್ಟರ್ ತೊಗೊಂಡು ಬಂದು ಹೂವು ಹಾಕ್ತಾರೆ ಇಲ್ಲಿ. ಆಮೇಲೆ ನಮ್ಮ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು ಶಾಸಕರು ಅವರು ನಮ್ಮ ಹುನಗುಂದದ, ಅವರು ಕೂಡ ಈ ಮಠದ ಬಗ್ಗೆ ಭಾಳ ಅಭಿಮಾನ, ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದಂಥವ್ರು. ಹೀಗಾಗಿ ಇದು ಒಂದು ಭಕ್ತರ ಮಠ. ಇದು ಎಲ್ಲ ಕಡೆ ಆ ಸ್ವಾಮಿಗಳ ಮಠ ಈ ಸ್ವಾಮಿಗಳ ಮಠ ಸಿಕ್ಕರೆ ಇದು ಭಕ್ತರ ಇಲ್ಲಿ ಸುಪ್ರೀಂ, ಅವರೇ ಫೈನಲ್ ಡಿಸಿಷನ್ ಇಲ್ಲಿ. ಆಮೇಲೆ ಯಾವುದೇ ಒಂದು ಒಂದು ಎಸ್ ಬಿ ಅಕೌಂಟ್ ಇಲ್ಲ, ಒಂದು ಟ್ರಸ್ಟ್ ಇಲ್ಲದೆ ನಡೆದಿರುವಂಥ ಮಠ ಇದು. ಯಾಕಂದರೆ ಬೆಳಗ್ಗೆ ಬಂದಂಥ ಹಣವನ್ನು ಒಂದು ದಿವಸಕ್ಕೆ ಎಷ್ಟು ದಾಸೋಹ ಬೇಕು ಅಷ್ಟೇ ಇಟ್ಕೋಬೇಕಂತ ನಮ್ಮ ಸಿದ್ದಪ್ಪಾಜಿ ರೂಲ್ಸ್ ಇದೆ. ಹೀಗಾಗಿ ಒಂದು ದಿವ್ಸಕ್ಕೆ ದಾಸೋಹಕ್ಕೆ ಎಷ್ಟು ಬೇಕು ಅಷ್ಟು ಇಟ್ಕೊಂಡು ಬಂದಂಥ ಉಳಿದಂಥ ಹಣವನ್ನು ಭಕ್ತರಿಗೆ ನೀಡಿ ಭಕ್ತರನ್ನು ಬೆಳೆಸ್ಕೊಂಡು ಬಂದಿರೋಂಥ ಮಠ ಇದು. ಸುಮಾರು ಐವತ್ತು ವರ್ಷದಿಂದ ಕೋಟ್ಯಾನುಗಟ್ಟಲೆ ಹಂಚಿದೀವಿ ನಾವು. ನಾವು ಈ ಈ ಮಠ ಏನು ಗಳಿಸಿದೆ ಅಂದರೆ ಭಕ್ತರನ್ನು ಗಳಿಸಿದೆ, ದುಡ್ಡು ಗಳಿಸಿಲ್ಲ. ಹೀಗಾಗಿ ಅರಣ್ಯದಲ್ಲಿದ್ದರೂ ಕೂಡ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೀತಾ ಇದೆ. ಅದಕ್ಕೆಲ್ಲ ಮೂಲ ಕಾರಣ ಅಂದರೆ ಭಕ್ತರು. ಆ ಭಕ್ತರೇ ಬೆಳೆಸಿದ್ದಾರೆ, ನಾವೇನೂ ಬೆಳೆಸಿಲ್ಲ. ಆಮೇಲೆ ಈ ಮಠದಲ್ಲಿ ಇರುವಂಥ ಭಕ್ತರು ಯಾವ ಮಠಕ್ಕೂ ಇಲ್ಲ ಅನಿಸುತ್ತೆ. ಎಲ್ಲ ನಮೂನಿ ಭಕ್ತರು, ಬಡವರು ಇದ್ದಾರೆ. ಇನ್ನು ಇನ್ನೊಂದು ವಿಶೇಷ ಅಂದರೆ ಜಾತ್ಯತೀತ ಮಠ ಇದು. ಯಾವುದೇ ಜಾತಿ ಧರ್ಮ ಇಲ್ಲ. ನಾವು ಕೂಡ ಹಂಗೆ ಹೇಳ್ತೀವಿ, ನಿಮ್ಮ ಜಾತಿ ನಿಮ್ಮ ಪಕ್ಷ ದೇವಸ್ಥಾನವರೆಗೆ ಚಪ್ಪಲಿ ಹೆಂಗೆ ಬಿಡ್ತೀರಿ ಹಂಗೆ ಬಿಟ್ಟು ಬರ್ರಿ ಅಂತೀನಿ. ಆಮೇಲೆ ಜಾತ್ಯತೀತ ಪಕ್ಷಾತೀತ ಪಕ್ಷ ಎಲ್ಲ ಪಕ್ಷದವರು ಬರ್ತಾರೆ. ಆಮೇಲೆ ಇಲ್ಲಿ ಏನೈತಂದ್ರೆ, ಇಲ್ಲಿ ಒಂದು ಪದ್ಧತಿ ಏನೈತೆ ಅಂದ್ರೆ, ಬೇರೆ ಕಡೆ ಹಂಗೆ ಕುಂಕುಮಾರ್ಚನೆ ಅದಕ್ಕಿಷ್ಟು, ಆಮೇಲೆ ರೆಸಿಪ್ಟು, ಅದಕ್ಕೆ ಇದು ದುಡ್ಡು, ಮಂಗಳಾರತಿಗೆ ಇಷ್ಟ ಅದಿಲ್ಲ. ಎಲ್ಲರೂ ಬರ್ಬೋದು, ಅವರೇ ಪೂಜೆ ಮಾಡೋದಿಲ್ಲ. ವಿಧವೆ ಬಂದರೂ ಕೂಡ ಪೂಜೆ ಕೊಡ್ತೀವಿ ನಾವು. ಇಲ್ಲಿ ಯಾವುದೇ ರೀತಿ ತಾರತಮ್ಯ ಮಾಡಲ್ಲ, ಸ್ತ್ರೀ ಸಮಾನತೆ ಐತಿ ಇಲ್ಲಿ, ಎಲ್ಲರಿಗೂ ಅವಕಾಶ ಕೊಡ್ತೀವಿ. ಇಂಥ ಒಂದು ಮಠ. ಹೀಗಾಗಿ ಈ ಮಠ ಎಲ್ಲರೂ ಲೈಕ್ ಮಾಡ್ತಾರೆ, ಸಮಾನತೆ ಇರೋದಕ್ಕೆ. ಇದು ನಾವು ಈ ನಮ್ಮನೆ ನಡ್ಸ್ಕೊಂಡು ಹೊಂಟಿದ್ದೀವಿ. ಇನ್ನು ಮುಂದೆ ಏನಾದರೂ ಹೆಚ್ಚಿನ ಈಗ ಏನಾದರೂ ನಾವು ಗಳಿಸಿವಿ ಅಂದ್ರೆ ಭಕ್ತರೇ ಇದನ್ನೆಲ್ಲ ಮಾಡಿದ ಭಕ್ತರು, ನಾವಲ್ಲ. ಒಂದು ವರ್ಷದ ದಾಸೋಹಕ್ಕೆ ಬೇಕಾದಂಥ ಎಲ್ಲ ರೇಷನ್ ಒಂದೇ ದಿನದಲ್ಲಿ ಬಿಡುವಂಥ ಮಠ ಯಾವುದಾದ್ರೂ ಇದ್ರೆ ಸಿದ್ದನಕೊಳ್ಳ ಮಠ. ಒಂದೇ ದಿನದಲ್ಲಿ ಹಾಕ್ತಾರೆ ತಂದು. ಆಮೇಲೆ ಎಲ್ಲರೂ ಭಕ್ತರು ಪ್ರತಿಯೊಬ್ಬರು ಬಂದು ಇಲ್ಲಿ ಏನೈತಿ ಏನಿಲ್ಲ ನೋಡಿಕೊಂಡು ಇಲ್ಲದಿದ್ದನ್ನು ಕೊಟ್ಟು ಕಳಿಸ್ತಾರೆ. ಇತ್ತೀಚೆಗೆ ಈಗ ಒಂದು ಎರಡು ದಿವಸ ಹಿಂದೆ ನಮ್ಮ ವಿಜಯಾನಂದ ಕಾಶಪ್ಪನವರು ಮೂರು ಲಕ್ಷದ ಕಿರಾಣಿ ಕಳಿಸಿದ್ದಾರೆ ಮಠಕ್ಕೆ. ಹೀಗಾಗಿ ಭಕ್ತರ ಮಠ ಅಂದರೂ ಅಡ್ಡಿಲ್ಲ ಇದು. ಅದು ಗುಪ್ತಗಂಗೆ ಏನಿದೆ ಅಲ್ಲ, ಅದು ಎಲ್ಲಿಂದ ಬರುತ್ತೆ ಅನ್ನೋದು ಗೊತ್ತಿಲ್ಲ ಇವತ್ತಿಗೆ. ಅದು ಇಪ್ಪತ್ನಾಲ್ಕು ತಾಸು ಹರಿತಾ ಇರುತ್ತೆ. ಇನ್ನೊಂದು ಏನಂದರೆ ಅದಕ್ಕೆ ಇತಿಹಾಸ ಇದೆ. ಏನಂತಂದರೆ ಪರಶುರಾಮ ತನ್ನ ತಾಯಿ ಶಿರಚ್ಛೇದನ ಮಾಡಿದಾಗ ಒಂದು ಪಾ ರಕ್ತದ ಕಲೆ ಕೊಡ್ಲೇದು ಇದರಲ್ಲಿ ಹೋಯ್ತು ರಾಮ ತೀರ್ಥದಲ್ಲಿ. ಬಟ್ ಅವನ ಪಾಪ ಪರಿಹಾರ ಆಗಲಿಲ್ಲ. ಈ ಸಿದ್ದನ ಕೊಳ್ಳಕ್ಕೆ ಬಂದು ಗುಪ್ತ ಗಂಗೆ ಒಳಗೆ ಮಿಂದ ಮೇಲೇ ಅವ್ನ ಪಾಪ ಪರಿಹಾರ ಆಗೈತೆ. ಹಿಂಗೆ ಅಲ್ಲಿ ಸ್ನಾನ ಮಾಡಿದ ಅಂತಾರೆ ಪಾಪ ಪರಿಹಾರ ಆಗುತ್ತೆ ಅನ್ನೋ ಒಂದು ಪ್ರತೀತಿ ಇದೆ. ಅದ್ರ ಜೊತೆಗೆ ಅದು ಅರಣ್ಯದಲ್ಲಿ ಸೋಸಿ ಬರೋದ್ರಿಂದ ಅದು ಜಡಿಬೂತಿ ಇದ್ರದ್ದು ನೀರು ಐತೆ ಅದು. ಅಲ್ಲಿ ಅನೇಕ ರೋಗಾದಿಗಳು ಕೂಡ ಕಡಿಮೆ ಆಗಿದಾವೆ. ಹೀಗಾಗಿ ಅದನ್ನು ಗುಪ್ತಗಂಗಾ ಅಂತ ಹೆಸರಿಟ್ಟಿದ್ದಾರೆ. ಆಮೇಲೆ ಇನ್ನೊಂದು ಅಲ್ಲಿ ಇನ್ನೊಂದು ಲಜ್ಜಾಗೌರಿ ಅಂತಿದೆ, ನೀವು ನೋಡಿರ್ಬೋದು. ರುಂಡ ಇಲ್ಲದ ಮೂರ್ತಿ ಇದೆ. ಅಲ್ಲೆಲ್ಲ ಗುಡಿ ಕಟ್ತಾರೆ ಚಿಕ್ಕ ಚಿಕ್ಕ ಕಲ್ಲುಗಳನ್ನಿಟ್ಟು. ಅದು ಎದಕ್ಕಂದರೆ ಅದು ಸಂತಾನ ಇಲ್ಲದವ್ರಿಗೆ ಅಲ್ಲಿ ಗುಡಿ ಕಟ್ಟಿ ನಾವು ಪರಂಪರಾಗತ ವೈದ್ಯರಿದ್ದೀವಿ ವೈದ್ಯರಿದ್ದೀವಿ ಪಾರಂಪರಿಕ ವೈದ್ಯರು. ಹಿಂಗಾಗಿ ಅದನ್ನು ಇಲ್ಲಿ ಔಷಧ ಕೊಡ್ತೀವಿ ನಾವು ಮಕ್ಕಳ ಸಂಬಂಧ. ಹೀಗಾಗಿ ಎಲ್ಲರೂ ಜನ ಬರ್ತಾರೆ ಇಲ್ಲಿ. ಅನೇಕ ಜನ ಮಕ್ಕಳಾಗಿದ್ದ ಉದಾಹರಣೆಗಳಿದ್ದಾವೆ. ಮೇಲಾಗಿ ನೀವು ಟಿ ವಿಯಲ್ಲಿ ಕೂಡ ಬಂದಿದೆ ಅದು, ಟಿ ವಿ ನೈನ್ ನೋಡ್ಬೋದು ಅಥವಾ ಇನ್ನುಳಿದ ಎಲ್ಲ ಟಿ ವಿಗಳಲ್ಲಿ ಕೂಡ ಅದು ಬಂದಿದೆ. ಇದೊಂದು ವಿಜ್ಞಾನ ಮತ್ತು ಆಧ್ಯಾತ್ಮ ಇರುವಂಥ ಮಠ ಎರಡೂ ಐತಿ ಇದರಲ್ಲಿ. ಬರೀ ವಿಜ್ಞಾನ ಅಷ್ಟೇ ಇಲ್ಲ, ಆಧ್ಯಾತ್ಮ ಮತ್ತು ವಿಜ್ಞಾನ ಎರಡೂ ಸೇರಿ ಇರೋದ್ರಿಂದ ಇಲ್ಲಿ ಬಂದು ಸಂಕಲ್ಪ ಮಾಡಿ ಎರಡು ಕಾಯಿ ಇಡೋದು ಅಷ್ಟೇ ಅವರು, ಬೇರೆ ಏನಿಲ್ಲ ಕೆಲಸ. ಅವ್ರಿಗೆ ನಾವು ಯಾವುದೇ ರೀತಿ ಫೀಸ್ ಇಡೋಂಗಿಲ್ಲ, ಏನಿಲ್ಲ. ಎರಡು ಕಾಯಿ ಇಡಬೇಕು, ಸಂಕಲ್ಪ ಮಾಡಿ ಇಟ್ಟು ಹೋಗ್ಬಿಟ್ರೆ ಅವ್ರ ಕೆಲಸಗಳೆಲ್ಲ ಆಗ್ತಾವ ಅನ್ನೋದು ಪ್ರತೀತಿ ಇದೆ. ಹಾಗಾಗಿ ಎಲ್ಲರೂ ಕಾಯಿ ಇಡೋಕೆ ಬರ್ತಾರೆ ಇಲ್ಲಿ. ಮಿನಿಸ್ಟರ್ ಆಗಿರ್ಬೋದು, ಎಮ್ ಎಲ್ ಎಗಳಾಗಿರ್ಬೋದು, ಅಥವಾ ಸೆಲೆಬ್ರಿಟೀಸು, ಸಿನಿಮಾ ನಟರು ಎಲ್ಲರೂ ಬರ್ತಾರೆ.
ಗುರುಗಳೇ, ಇವತ್ತು ಈ ಒಂದು ಮಠಕ್ಕೆ ರಾಜಕೀಯ ಅವ್ರ ಕಡೆಯಿಂದ ನಿಮ್ಮ ಮಠಕ್ಕೆ ಯಾವ ರೀತಿ ಸಪೋರ್ಟ್ ಆಗಿದೆ ಗುರುಗಳೇ?
ರಾಜಕೀಯವಾಗಿ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ, ಹಂಗೇನಿಲ್ಲ. ಜಾತ್ಯತೀತ ಪಕ್ಷಾತೀತ ಅಂದಾಗ ಇಲ್ಲಿ ಯಡಿಯೂರಪ್ಪರು ಬಂದಿದ್ದರು. ಯಡಿಯೂರಪ್ಪ ಅವ್ರಿಗೆ ದುಡ್ಡು ಕೊಟ್ಟು ಆಶೀರ್ವಾದ ಮಾಡಿದ್ವಿ, ಅವರು ಸಿ ಎಮ್ ಆದರು. ಹಾಗೆಯೇ ನಮ್ಮ ಇವರು ಯಾರು ಸೋಮಣ್ಣ ಸೋಮಣ್ಣವರು ಬಂದಿದ್ದರು. ಅವರು ಇಲ್ಲಿಂದನೇ ಬೆಳೆದಂಥವ್ರು. ಅವ್ರಿಗೆ ಇಲ್ಲಿ ಆಶೀರ್ವಾದ ಆಗಿಂದ ತುಮಕೂರು ಇದು M P ಆಗಿ ಡಬಲ್ ಮಂತ್ರಿ ಆಗ್ತಂದಿದ್ವಿ, ಆ ಥರ ಆದರು.
M P
ಹಾಗೆಯೇ ಭಾಳ ಜನ ಆಗಿದ್ದಾರೆ ಇಲ್ಲಿ. ಬಿ ಜೆ ಪಿ ಕಾಂಗ್ರೆಸ್ ಅಂತ ಏನಿಲ್ಲ, ಎಲ್ಲರಿಗೂ ಆಶೀರ್ವಾದ ಮಾಡಿದ್ವಿ. ಹಾಗೆ ಸಿದ್ದರಾಮಯ್ಯಗೂ ಇಲ್ಲಿ ಬಾದಾಮಿಯಲ್ಲಿ ಇದ್ದಾಗನೇ ನಾವು ಐದುನೂರು ರೂಪಾಯಿ ಕೊಟ್ಟು ಆಶೀರ್ವಾದ ಮಾಡಿದ್ವಿ, ನೆಕ್ಸ್ಟ್ ಸಿ ಎಮ್ ನೀವೇ ಆಗ್ತೀಯ ಅಂತ. ಆ ಥರ ಸಿ ಎಮ್ ಆದರು. ಇಲ್ಲಿ ಏನಿದೆ ಅದು ಅಜ್ಜ ನುಡಿಸ್ತಾನೆ, ನಾವು ನುಡ್ದಿಲ್ಲ ಅದು. ಎಲ್ಲ ಅವ್ರಿಗೇನೋ ಒಂಥರ ಖುಷಿ ಅದು, ಏ ಅಜ್ಜಾರು ಮಾತು ಖರೆ ಬರ್ತಾವೆ ಖರೆ ಬರ್ತಾವೆ. ನನಗಂತ ಗೊತ್ತಿಲ್ಲ ಖರೆ ಬರ್ತವೆ ಸುಳ್ಳು ಬರ್ತಾವೆ. ಯಾರಿಗ್ ಒಳ್ಳೇದಾಗಿರುತ್ತೆ ಒಳ್ಳೇದಾದ್ರೆ ಸಾಕತ್ತೀವಿ ನಾವು. ಆಮೇಲೆ ನಾವೇನು ನಮ್ಮ ಮಠದ ಒಂದು ಪ್ರತೀತಿ ಏನಂದರೆ, ಕಣ್ಣಿಗೆ ಕಾಣೋ ತಂದೆ ತಾಯಿಗಳೇ ದೇವ್ರ ಅಂತೀವಿ ನಾವು. ನಾ ಇವತ್ತಿಗೆ ಎಲ್ಲಿ ಪಾದ ಪೂಜೆಗೆ ಹೋಗಿಲ್ಲ, ಪಾದ ಪೂಜೆ ಮಾಡಿಸ್ಕೊಳಂಗಿಲ್ಲ. ತಂದೆ ತಾಯಿದು ಮಾಡಿಸ್ತೀನಿ ಮಕ್ಳ ಕಡೆಯಿಂದ. ಒಂದು ಎರಡನೇದು ದುಡಿಮೆಯಲ್ಲಿ ದೇವ್ರು ಕಾಣ್ರಿ ಅಂತೀನಿ ನಾ. ಈಗ ದುಡಿಮೆ ಒಳಗೆ ದೇವ್ರು ಕಾಣ್ರಿ, ಅಲ್ಲೇ ಅದಾನ ದೇವರು. ಈಗ ಒಂದು ನಾವು ಇದನ್ನು ಮೊದಲಾಗಿಂದ ನಮ್ಮ ಅಜ್ಜ ಮಾಡ್ಕೊಂಡು ಹೊಂಟಾನ ಅಂತ ನಡ್ಸ್ಕೊಂಡು ಹೊಂಟೀವಿ ಅಷ್ಟೇ. ಇದಾಗ ಏನಿದ್ರು ಅವರೇ ಸುಪ್ರೀಂ ಭಕ್ತರೇ ಇದಕ್ಕೆ.
ಗುರುಗಳೇ, ಇವತ್ತು ಭಕ್ತರು ಮಠಕ್ಕೆ ಬಂದ್ರೆ ಕಾಣಿಕೆಯನ್ನು ನೀಡ್ತಾರೆ. ಆದರೆ ಈ ಮಠದ ವಿಶೇಷ ಏನಂದ್ರೆ ನೀವೇ ಸಮೇತ ಭಕ್ತರಿಗೆ ಕಾಣಿಕೆಯನ್ನು ಕೊಡ್ತಾ ಇದ್ದೀರಾ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಗುರುಗಳೇ?
ಅದೇ ಹೇಳಿದ್ನಲ್ಲ ಮೊದಲೇ, ಈಗ ಕಾಣಿಕೆ ಕೊಡ್ತೀವಿ ಅಂತಂದ್ರೆ ಮತ್ತೆ ಎಲ್ಲರೂ ಬಂದ್ರೆ ಏನು ಮಾಡಿ ಇಡೀ ರಾಜ್ಯದವ್ರು ಎಲ್ಲರೂ ಹಂಗೇನಿಲ್ಲ. ನಮ್ಮ ಮಠದ ಒಂದು ವಿಶೇಷ ಏನೈತಿ, ಒಂದು ದಿವ್ಸಕ್ಕೆ ಎಷ್ಟು ಬೇಕು ಅಷ್ಟೇ ಇಟ್ಕೋಬೇಕಂತಿದೆ ರೂಲ್ಸ್. ದಾಸೋಹಕ್ಕೆ ಎಷ್ಟು ಬೇಕು ಒಂದು ದಿವ್ಸಕ್ಕೆ ಅಷ್ಟು ಇಟ್ಕೊಂಡು ಉಳಿದ ಹಣವನ್ನು ಭಕ್ತರಿಗೆ ಕೊಡ್ತಾ ಇರ್ತೀವಿ. ಆಮೇಲೆ ಇದು ಏನಂದ್ರೆ ಭಕ್ತರ ಮಠ ಅಂತ ಹೇಳಿದ್ನಲ್ಲ ನಿಮ್ಗೆ, ಇಲ್ಲೇನು ನಾವು ಒಂದು ಎಸ್ ಬಿ ಅಕೌಂಟ್ ಇಲ್ಲ, ಒಂದು ಟ್ರಸ್ಟ್ ಇಲ್ಲ. ಹಿಂಗಾಗಿ ಇದು ನಾವು ಗಳಿಸೋದಾದರೆ ಭಕ್ತರನ್ನ ಗಳಿಸು ಅಂತ ಹೇಳಿದಾನೆ ಸಿದ್ದಪ್ಪಾಜಿ, ಬೆಳೆಸುವುದಾದ್ರೂ ಭಕ್ತರನ್ನ ಬೆಳೆಸಂದನ. ಹೀಗಾಗಿ ಅದನ್ನು ಮಾಡ್ಕೊಂಡು ಹೊಂಟಿದ್ವಿ ನಾವು, ಬೇರೆ ವಿಶೇಷ ಏನಿಲ್ಲ ಇದರಲ್ಲಿ.
ಒಂದು ವಿಚಾರ ಕೇಳಿದಾಗ ಇಷ್ಟಪಟ್ಟೆ, ನೀವು ಕಲಾರಂಗದಲ್ಲಿ ಸಮೇತ ಗುರು ನೀವು ಗುರುತಿಸ್ಕೊಂಡಿದ್ದೀರಂತೆ, ಹಾಗಾಗಿ ಅದ್ರ ಬಗ್ಗೆ ಒಂದೆರಡು ಮಾತುಗಳನ್ನ ಹೇಳಿ ಗುರುಗಳೇ.
ಇದು ನಮ್ಮ ಮಠ ಏನಂತಂದ್ರೆ ಕಲಾ ಪೋಷಕ ಮಠ ಆಗಿರೋದ್ರಿಂದ ಬೇರೆ ಕಡೆ ಎಲ್ಲ ಸ್ವಾಮೀಜಿಗಳು ಧರ್ಮಸಭೆ ಶಿವಾನುಭವ ಅದು ಮಾಡಿದರೆ ನಾನು ಚಲನಚಿತ್ರೋತ್ಸವ ಮಾಡುವಂಥ ರಾಜ್ಯದ ಏಕೈಕ ಮಠ ಇದು. ಇಲ್ಲಿ ಸೆ ಫಿಲ್ಮ್ ಫೆಸ್ಟಿವಲ್ ಮಾಡ್ತೀವಿ, ಈ ಅರಣ್ಯದೊಳಗೆ ಮಾಡ್ತೀವಿ ನಾವು ಜಾತ್ರೆಗೆ, ಜನವರಿ ಫೋರ್ಟೀನ್ತ್.
ಇಂತಹ ಹಿನ್ನೆಲೆಯುಳ್ಳ ಈ ಮಠದ ಪವಾಡಗಳ ಬಗ್ಗೆ ಸ್ವತಃ ಭಕ್ತರೇ ತಮ್ಮ ಅನುಭವಗಳನ್ನ ಹಂಚಿಕೊಂಡಿದ್ದಾರೆ.
ವೀಕ್ಷಕರೇ ಬನ್ನಿ, ಈ ದಿನ ಈ ಮಠ ಸಿದ್ದನಗೌಡ ಅಜ್ಜವರ ಮಠದಕ್ಕೆ ಇದ್ರ ಬಗ್ಗೆ ಇಲ್ಲಿ ಬಂದಿರತಕ್ಕಂಥ ಭಕ್ತರುಗಳು ಈ ಮಠದ ಬಗ್ಗೆ ಏನ್ ಹೇಳ್ತಾರೆ ಭಕ್ತರನ್ನ ಕೇಳೋಣ ಬನ್ನಿ.
ಇದು ಅತ್ಯಂತ ಪ್ರಾಚೀನ ಮಠ, ಅತ್ಯಂತ ಐತಿಹಾಸಿಕ ಮಠ. ಈ ಒಂದು ಸ್ಥಾನವನ್ನು ಈ ಲಿಂಗೈಕ್ಯ ಶ್ರೀ ಸಿದ್ಧನಕೊಳದ ಸಿದ್ದೇಶ್ವರ ಸ್ವಾಮಿಗಳು ಪ್ರಪಂಚವನ್ನು ತ್ಯಾಗ ಮಾಡಿ, ತಮ್ಮ ಊರನ್ನು ತ್ಯಾಗ ಮಾಡಿ ಇಲ್ಲಿ ಬಂದು ಈ ಒಂದು ಇದು ಒಂದು ಯೋಗ್ಯ ಸ್ಥಳ, ಇದು ಸಿದ್ಧರ ಸ್ಥಳ, ಇದು ಅತ್ಯಂತ ಒಂದು ಪುಣ್ಯ ಸ್ಥಳ, ನನಗೆ ಒಳ್ಳೆಯ ಒಂದು ನನ್ನ ಸಾಧನೆಗೆ ಇದು ಒಳ್ಳೆಯ ಒಂದು ಸ್ಥಳ ಅಂತಕ್ಕಂಥ ಒಂದು ಅರ್ಥಪೂರ್ಣ ವಿಚಾರದಿಂದ ಅವರು ಇಲ್ಲಿ ನೆಲೆಸಿದರು. ಅವರು ಇಲ್ಲಿ ನೆಲೆಸಿದ ಮೇಲೆ ಭಕ್ತರನ್ನು, ಇದು ಘೋರ ಅರಣ್ಯ, ಇದು ಇದು ಯಾವ ಕಾಡು ಪ್ರಾಣಿಗಳು ವಾಸ ಮಾಡತಕ್ಕಂಥ ಒಂದು ಅರಣ್ಯ, ಮತ್ತು ಇಲ್ಲಿ ಯಾವ ಜನಸಂಪರ್ಕನೂ ಇಲ್ಲದೇ ಇದ್ದಂಥದ್ದು. ಈ ಪ್ರಾಚೀನ ದೇವಾಲಯಗಳು ಇಲ್ಲೇ ಹಾಳು ಬಿದ್ದಿದ್ವು. ಅಂಥ ಒಂದು ಸ್ಥಳವನ್ನು ಆಯ್ಕೆ ಮಾಡಿಕೊಂಡು ನಮ್ಮ ಸಿದ್ಧ ಸಿದ್ದೇಶ್ವರ ಸ್ವಾಮಿಗಳು ಅಂಥ ಒಂದು ಸ್ಥಳವನ್ನು ಆಯ್ಕೆ ಮಾಡಿಕೊಂಡು ಈ ಒಂದು ಯೋಗ್ಯ ಸ್ಥಾನವನ್ನು ಅವ್ರು ಗುರುತಿಸಿ ಇಲ್ಲಿ ತಮ್ಮ ಒಂದು ಸಾಧನೆಯನ್ನು ಮಾಡ್ತಾ ಜನರನ್ನು ತಮ್ಮತ್ತ, ಭಕ್ತರನ್ನ ತಮ್ಮತ್ತ ಸೆಳೆಯುವಂಥ ಕೆಲಸವನ್ನು ಮಾಡಿದರು ಅವರು.
ಇದು ಮಠ ಅಂದ್ರೆ ಬಂಧುಗಳ ಮಠ, ನಮ್ಮ ಸಂಬಂಧಿಕರ ಮಠ. ನಾವು ಭಕ್ತರನ್ನು ಕರೆ, ಆದ್ರೆ ಬಳಗದವ್ರನ್ನು ಕರೆ. ಇಲ್ಲಿ ಒಂದು ನಡ್ಕೊಂಡರಿ ಪಡ್ಕೊಂತಾರಂತಾರಲ್ರಿ, ಆ ಥರ ನಾವು ಹೆಂಗೆ ನಡ್ಕೊಂತೀವಿ ಹಂಗೆ ಪಡ್ಕೊಂತೀವಿ ಅಂತ ಹೆಸರಾಂತ ಮಠ ಇದು. ಈ ಮಠದ ಕನ್ಯೆನ ನಮ್ಮ ಅಣ್ಣರಿಗೆ ತಗೊಂಡೀವಿ. ಮೊದಲೂ ನಮಗೆ ಭಕ್ತಿ ಇತ್ತು, ಈಗ ನಮ್ಮ ಅಣ್ಣರಿಗೆ ಇವ್ರ ಅಜ್ಜರ ತಂಗಿನ ತಗೊಂಡೀವಿ. ನಮಗೆ ಇನ್ನೂ ಜಾಸ್ತಿ, ನಮಗಿನ್ನ ನಾವು ಮನೆಯವರು ಭಕ್ತರಿಗೆ ಇನ್ನೂ ಜಾಸ್ತಿ. ಏನು ನಮ್ಗೆ ಏನು ಅನ್ಕೊಂತೀವಿ ಅನ್ಕೊಂಡಿದ್ದು ಶತಸಿದ್ಧಿ.
ನಮಸ್ಕಾರ. ಆ, ನಾವು ಈ- ಈ ಮಠಕ್ಕೆ ಆ, ನಿರಂತರವಾಗಿ ನಡ್ಕೊಳ್ತಾ ಇದ್ದೀವಿ. ಆ, ಸ್ವಾಮೀಜಿಯವ್ರ ಹತ್ರ ನಾವು ಇವತ್ತು ಆ್ಯಕ್ಚುಲಿ ನನ್ನ ಮಗಳದ್ದು ಬರ್ತ್ಡೇ ಇತ್ತು ಇವತ್ತು. ಸೊ ಅದಕ್ಕೆ ಆಶೀರ್ವಾದ ತೊಗೊಂಡು ಹೋಗೋಣ ಅಂತ ಬಂದಿದ್ದೀವಿ. ಸೊ ಅವರು ನಮಗೆ ಸಂಬಂಧದಲ್ಲಿ ಅಣ್ಣನವರು ಆಗಬೇಕು ಸ್ವಾಮೀಜಿಯವರು. ಸೊ ಇಲ್ಲಿ ಈ ನಾವು ಏನೇನು ಅನ್ಕೊಂತೀವೋ ಅದೆಲ್ಲನೂ ಆಗುತ್ತೆ. ಸೊ ಆ ನಂಬಿಕೆಯಿಂದ ಎಲ್ಲರೂ, ನಾವಷ್ಟೇ ಅಲ್ಲ, ನಾವು ಸಂಬಂಧ ಮತ್ತು ಭಕ್ತರು ಎರಡು ಇದರಿಂದ ಬರ್ತಾ ಇದ್ದೀವಿ. ಬಟ್ ಎಷ್ಟೊಂದು ಜನ ಬ- ಇಲ್ಲಿ ಭಕ್ತರು ಬಂದು ಇಲ್ಲಿ ಏನೇನು ಬೇಡ್ಕೊಂತಾರೋ ಅದೆಲ್ಲ ಸಾಧ್ಯ.
ನಾವು ಇಲ್ಲಿ ಮಠಕ್ಕೆ ಬರ್ತಾ ಇರ್ತೀವಿ. ಗುಪ್ತಗಂಗೆ ಅಂತ ನಿರಂತರವಾಗಿ ನೀರು ಹರಿತಾ ಇರುತ್ತೆ. ಅಲ್ಲಿ ಆ ನೀರಿಂದ ಸ್ನಾನ ಮಾಡಿದರೆ ಅಥವಾ ಅಲ್ಲಿ ಹರಕೆ ಕಟ್ಕೊಂಡು ಹೋದರೆ ಮಕ್ಕಳಾಗದವ್ರಿಗೂ ಮಕ್ಕಳಾಗುತ್ತೆ, ಆಮೇಲೆ ಆರೋಗ್ಯದಲ್ಲಿನೂ ಸುಧಾರಣೆ ಆಗುತ್ತೆ ಅಂತ ಎಲ್ರದ್ದು ನಂಬಿಕೆ ಇದೆ. ಮತ್ತು ಅಜ್ಜವ್ರದ್ದು ಮಾತು ಎಲ್ಲ ಶತಸಿದ್ಧ ಆಗಿರುತ್ತೆ. ಲಾಸ್ಟ್ ಇಯರು ನಮ್ಮ ನಮ್ಮ ಯಜಮಾನ್ರು ಬಂದಾಗ ಅವರು ಅಜ್ಜವರು ಮನೆ ಆಗಿಲ್ಲ ಆಗುತ್ತೆ ಹೋಗು ಅಂತ ಹೇಳಿ ಅವರೇ ದುಡ್ಡು ಕೊಟ್ಟು ಆಶೀರ್ವಾದ ಮಾಡಿ ಕಳ್ಸಿದ್ದಕ್ಕೆ ನಮ್ದು ಇವಾಗ ಮನೆ ಆಗಿ ಆವಾಗಲೇ ಇನ್ನೊಂದು ಟೂ ಟೂ ಮಂತ್ಸಲ್ಲಿ ಮುಗಿತಾ ಬರ್ತಾ ಇದೆ.
ಬಹಳನೇ ಪವಾಡ ಅವರಿಗೆ ಆಗಿದೆಯಂತೆ. ಆ ಪವಾಡದ ಬಗ್ಗೆ ಅವರು ಸವಿಸ್ತಾರವಾಗಿ ಹೇಳ್ತಾರೆ, ಕೇಳೋಣ ಬನ್ನಿ ಭಕ್ತರಿಂದ.
ನಾವು ಧಾರವಾಡದಿಂದ ಬಂದಿದ್ದೇವೆ ರೀ. ನಾವು retired A S I, police department. ಈಗ ಅಜ್ಜಾರ ನಾವು ಬಂದು ಅಜ್ಜಾರ ಭೇಟಿ ಆದ್ವಿ. ಹಿಂಗಾಗೈತೆ, ನಮ್ಗೆ ಯಾವುದೋ ಕಣ್ಣೆ ಹತ್ತುವಲ್ದು, ಇದಾಗವಲ್ದು ಮಕ್ಕಳಿಗೆ ಅಂಥೇಳಿ ನಾವು ಅಜ್ಜಾರ ನಾವು ಕೇಳ್ಕೊಂಡಾಗ ಅಜ್ಜಾರು ಏನಂದರು, ನಮ್ಗೆ ಕಾಯಿ ಅಡ್ಕಾಯಿ ಇಡು, ಹನ್ನೊಂದು ಅಮಾಸಿ ಬಂದು ಹೋಗು, ಎಲ್ಲ ಒಳ್ಳೇದಾಗತ್ತೆ. ನಾವು ಅಜ್ಜಾರ ಅಷ್ಟು ಹೇಳಿದಾಗ ಒಂಬತ್ತು ಅಮಾಸಿ ಒಳಗೆ ನಮಗೆಲ್ಲ ಇದಾಯ್ತು ಅಜ್ಜಾರ್.
ನಾವು ತುಮಕೂರು ಜಿಲ್ಲೆ ಶಿರಾ ತಾಲೂಕಿಂದ ಬಂದಿದ್ದೀವಿ. ನಾವು ಈ ಒಂದು ಕಾರ್ಯಕ್ರಮ ನಿಮಿತ್ತ ಬಾದಾಮಿಗೆ ಬಂದಿದ್ವಿ.
ಇಲ್ಲೇ ಇದೀವಿ ಮಠದಾಗ. ಇಲ್ಲ, ಫಸ್ಟ್ ಇಲ್ಲಿ ಮಠಕ್ಕೆ ಬಂದ್ವಿ.
ಇಲ್ಲಿ ರಾತ್ರಿ ಆ ಸಭೆ ಸಮಾರಂಭಕ್ಕೆ ಇಲ್ಲಿಯ ಶಿವಕುಮಾರ ಮಹಾಸ್ವಾಮೀಜಿಗಳು ಅಲ್ಲಿ ಆ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯ ವಹಿಸಿದರು.
ಇಲ್ಲಿ ಫಸ್ಟ್ ಮೊದಲ ಫಸ್ಟು ಮಠಕ್ಕೆ ಬಂದೀವಿ. ಹಾ, ಇಲ್ಲೇ ಬಂದೀವಿ.
ಅವರು ಮಾತು ಮತ್ತು ಅವರ ಹಾವಭಾವವನ್ನು ಕೇಳಿ ನಾವು ಸ್ವಲ್ಪ ಪುಳಕಿತನಾದೆ ಮತ್ತು ಏನೋ ಒಂದು ಪರಿವರ್ತನೆ ಮಾಡ್ತಾರೆ ಈ ಸ್ವಾಮೀಜಿಗಳು ಅಂತ ಅಂದ್ಕೊಂಡು ನಾವಿವತ್ತು ಬೆಳಗ್ಗೆ ಈ ಮಠಕ್ಕೆ ಬಂದ್ವಿ.
ಮಠದಾಗ ಮಠದಾಗ ಮಠದಾಗ. ಇಲ್ಲ.
ಇಲ್ಲಿ ಸುತ್ತ ಅರಣ್ಯ ಪ್ರದೇಶ ಇದೆಲ್ಲ ಒಂಥರ ಗುಡ್ಡಗಾಡು. ಇಂಥ ಜಾಗದಲ್ಲಿ ಹಿಂದೆ ಪ್ರಾಚೀನ ಕಾಲದಲ್ಲಿ ಇಂಥ ದೇವಸ್ಥಾನಗಳು ಮತ್ತು ಇಲ್ಲಿ ಪುರಾತನ ಕೆಲವು ಗುಪ್ತ ಗಂಗೆ ಅಂತ ಕೂಡ ಇಲ್ಲಿ ಹರಿಯುತ್ತೆ. ಅದು ಎಲ್ಲಿ ಹುಟ್ಟುತ್ತೆ, ಎಲ್ಲಿ ಆ ನೀರು ಹೋಗುತ್ತೆ ಅಂತ ಗೊತ್ತಾಗೋದಿಲ್ಲ. ಮೇಲೆ ಕಾಣೋದು ಮಾತ್ರ ಕಾಣುತ್ತದೆ. ಅದು ಒಂದು ವಿಶೇಷ. ಮತ್ತು ಇಲ್ಲಿ ಕಾಡುಗಲ್ಲಿಂದ ಒಂದು ಐದು ಎಂಟು ಹತ್ತು ಕಲ್ಲುಗಳನ್ನು ಇಟ್ಟು ಇಲ್ಲಿ ಒಂದು ಮನೆ ಥರ ಕಟ್ತಾರೆ. ಮತ್ತು ಅವರು ಸ್ವಂತ ಮನೆ ಕಟ್ಟಿದ್ದಾದ ಮೇಲೆ ಬಂದು ಅದನ್ನು ಕೆಡವೋದು, ಈ ಒಂದು ಸಂಪ್ರದಾಯ ಇದೆ. ಅದೇ ರೀತಿ ಇಲ್ಲಿ ಆ ಮನೆ ಕಟ್ಟಿ ಮತ್ತೆ ಹೋಗಿ ಅವರು ತಿಂಗಳು ಎರಡು ತಿಂಗಳೊಳಗೆ ಅವರು ಸ್ವಂತ ಮನೆ ನಿರ್ಮಾಣ ಮಾಡಿಕೊಂಡು ಒಂದು ಅದು ಮನೆ ಗೃಹ ಪ್ರವೇಶನೂ ಆಗಿರೋದು ಇಲ್ಲಿ ನಮ್ಮ ಅನಿಸಿಕೆ ಮತ್ತು ಸಾರ್ವಜನಿಕರು ಹೇಳೋದು ಮತ್ತು ಸ್ವಾಮೀಜಿಯವರು ಹೇಳೋದು ಅಂತ ಸತ್ಯ ಇದೆ ಅಂತ ನಮ್ಗೆ ಅರ್ಥ ಆಯಿತು.
ಬಂದು ಡ್ಯೂಟಿ ಮಾಡ್ಕೊಂತ ಇಲ್ಲಿ ಬರ್ಬೇಕಂತೇಳಿ ಭಾಳ ಸಲ ಟ್ರೈ ಮಾಡಿದ್ವಿ, ಆಗ್ಲಿಲ್ಲ. ಅದ್ರ ಕ್ಷೇತ್ರ ಗೊತ್ತಿತ್ತು. ಇದು ಇವತ್ತು ಟೈಮ್ ಕೂಡಿ ಬಂದೈತಿ, ಫಸ್ಟ್ ಟೈಮ್ ಬಂದೀವಿ. ಇವ್ರದ ಪವಾಡ ಭಾಳ ಕೇಳಿವಿ ಅಜ್ಜಾರ್ದೆಲ್ಲ. ಹಿಂಗಾಗಿ ನಾವು ಇದು ಮಾಡತ್ತೀವಿ, ಬಂದೇವ್ರಿ ಫಸ್ಟ್. ಚಲೋ ಮಾಡತ್ತಾರ ಎಲ್ಲರೂ, ನಾವು ಬೇಡ್ಕೊಂಡಿವಿ, ನೋಡೋಣ ಎಲ್ಲ ಇದಾಗ್ತದೆ.
ಇಂತಹ ಆಧುನಿಕ ಯುಗದ ಜಂಜಾಟದ ಸಮಾಜದಲ್ಲಿ ತನ್ನ ಮೂಲ ಸಿದ್ಧಾಂತಗಳನ್ನ ಇಂದಿಗೂ ಕಾಪಾಡಿಕೊಂಡು, ತನ್ನ ಪಾವಿತ್ರತೆಯನ್ನ ಉಳಿಸಿಕೊಂಡು, ನಿಸ್ವಾರ್ಥವಾಗಿ ಭಕ್ತರಿಂದ ಭಕ್ತರಿಗಾಗಿಯೇ ತನ್ನ ಅಸ್ತಿತ್ವನ ಉಳಿಸಿಕೊಂಡು ಬಂದಿರುವ ಇಂತಹ ಮಠ ಮಾನ್ಯಗಳು ಪ್ರಸ್ತುತ ಸಮಾಜಕ್ಕೆ ಅತ್ಯವಶ್ಯಕವಾಗಿವೆ. ನೀವು ಕೂಡ ಸಿದ್ದನಕೊಳ್ಳ ಮಠದ ಪ್ರಶಾಂತತೆಯ ಭಕ್ತಿಯನ್ನ ಅನುಭವಿಸಲು ಒಮ್ಮೆಯಾದರೂ ಭೇಟಿ ಕೊಡಿ. Nava Karnataka TV, ಜನಪರ ನ್ಯಾಯಪರ. Nava Karnataka TV, ಜನಪರ ನ್ಯಾಯಪರ.